ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ದಾನಿಯೇಲನ ಗ್ರಂಥ 2ನೇ ಅಧ್ಯಾಯ 21-23, Daniel chapter 2 verse 21-23. ಕಾಲ ಸಮಯಗಳನ್ನು ಮಾರ್ಪಡಿಸುತ್ತಾನೆ, ರಾಜರನ್ನು ತಳ್ಳುತ್ತಾನೆ, ನಿಲ್ಲಿಸುತ್ತಾನೆ. ಜ್ಞಾನಿಗಳ ಜ್ಞಾನವು ವಿವೇಕಿಗಳ ವಿವೇಕವು ಆತನ ವರವೇ. ಆತನು ಅಗಾಧ ವಿಷಯಗಳನ್ನು ಗೂಢಾರ್ಥಗಳನ್ನು ಬಯಲಿಗೆ ತರುತ್ತಾನೆ. ಕಗ್ಗತ್ತಲೆಯಲ್ಲಿ ಅಡಗಿರುವುದು ಆತನಿಗೆ ಗೋಚರ, ತೇಜಸ್ಸು ಆತನಲ್ಲೇ ನೆಲೆಗೊಂಡಿದೆ. ನನ್ನ ಪಿತೃಗಳ ದೇವರೇ, ನಿನ್ನನ್ನು ಸ್ತುತಿಸುತ್ತೇನೆ, ಕೊಂಡಾಡುತ್ತೇನೆ. ನೀನು ನನಗೆ ಜ್ಞಾನ ತ್ರಾಣವನ್ನು ದಯಪಾಲಿಸಿ ನಾವು ಬೇಡಿದ್ದನ್ನು ನನಗೆ ತೋರ್ಪಡಿಸಿದ್ದೀಯಲ್ಲ. ಹೌದು, ರಾಜನ ರಹಸ್ಯವನ್ನು ನಮಗೆ ವ್ಯಕ್ತಗೊಳಿಸಿದ್ದೀ. ಆಮೇನ್. ದಾನಿಯೇಲನು ದೇವರನ್ನು ಸ್ತುತಿಸಿ ಹೊಗಳಿ ದೇವರನ್ನು ವರ್ಣಿಸುತ್ತಾ ಹೇಳುವ ಮಾತುಗಳನ್ನು ನಾವು ನೋಡಿದ್ದೇವೆ. ಯಾವ ರೀತಿಯಾಗಿ ನೋಡಿರಿ, ಇಲ್ಲಿ ಒಂದು ಸಂಕಷ್ಟ, ಎಲ್ಲ ಪಂಡಿತರು, ಎಲ್ಲ ವಿದ್ವಾಂಸದವರಿಗೂ ಎಲ್ಲರಿಗೂ ಒಂದು ಶೋಧನೆ ಬಂದಿದೆ, ಒಂದು ಕಷ್ಟಕಾಲ ಬಂದಿದೆ. ಏನೆಂಬುದಾಗಿ ನೋಡುವಾಗ ಆ ಒಂದು ದೇಶದ ಅರಸನಿಗೆ ಒಂದು ಕನಸು ಬರುತ್ತದೆ. ಆ ಕನಸಿನ ಅರ್ಥವನ್ನು ರಾಜನಿಗೆ ತಿಳಿಯುವುದಿಲ್ಲ. ಸೊ ಅವನು ಎಲ್ಲ ವಿದ್ವಾಂಸರನ್ನು, ಪಂಡಿತರನ್ನು, ಕಲಿತವರನ್ನು, ಮಂತ್ರವಾದಿಗಳನ್ನು ಎಲ್ಲ ಕರೆದು, ಈ ನಾನೊಂದು ಕನಸು ನೋಡಿದ್ದೀನಿ, ಅದನ್ನು ನೀವು ಹೇಳಬೇಕು, ಅದರ ಅರ್ಥ ಹೇಳಬೇಕು ಅಂದಾಗ ಯಾರಿಗೂ ಕೂಡ ಸಾಧ್ಯವಾಗುವುದಿಲ್ಲ. ಆ ಪಂಡಿತರು ಕೂಡ ಎಲ್ಲ ಪಂಡಿತರು ಏನು ಹೇಳ್ತಾರಂದರೆ, ಅವ್ರು ಹೇಳ್ತಾರೆ, ರಾಜನು ಕೇಳಿದ ಸಂಗತಿಯನ್ನು ತಿಳಿಸಬಲ್ಲವನು ಲೋಕದಲ್ಲಿ ಯಾವನೂ ಇಲ್ಲ. ಎಷ್ಟೇ ಬಲಿಷ್ಠನು, ಎಷ್ಟೇ ಪ್ರಬಲನೂ ಆದ ಯಾವ ಅರಸನು ಜೋಯಿಸನನ್ನಾಗಲಿ, ಮಾಟಗಾರನನ್ನಾಗಲಿ, ಪಂಡಿತನನ್ನಾಗಲಿ ಇಂಥ ಸಂಗತಿಯನ್ನು ಎಂದೂ ಕೇಳಿದ್ದಿಲ್ಲ. ರಾಜನು ಕೇಳುವ ಸಂಗತಿ ಅತಿ ಕಷ್ಟವಾದದ್ದು. ನರಜನ್ಮದವರ ಮಧ್ಯೆ ವಾಸಿಸಿದ ದೇವರುಗಳೇ ಹೊರತು ಇನ್ಯಾರು ರಾಜನ ಸಮ್ಮುಖದಲ್ಲಿ ತಿಳಿಸಲಾರರು ಎಂದು ಉತ್ತರ ಕೊಟ್ಟರು. ನರಜನ್ಮದವರ ಮಧ್ಯೆ ವಾಸಿಸದ ದೇವರುಗಳು. ಹಾಲೆಲೂಯ. ಎಂಥ ಒಂದು ವಿಷಯವನ್ನು ನಾವು ನೋಡುತ್ತಾ ಇದ್ದೇವೆ. ಹಾಲೆಲೂಯ. ಪವರ್ಫುಲ್ ಆದ ಕಾರ್ಯ ನಮ್ಮ ದೇವರನ್ನು ಕುರಿತು ನಾವು ನೋಡುತ್ತಾ ಇದ್ದೇವೆ. ದೇವರ ಪವರನ್ನು ದಾನಿಯೇಲನು ಚೆನ್ನಾಗಿ ಗೊತ್ತಿದ್ದು, ನೋಡಿ, ಸೊ ಇವರೆಲ್ಲ ಫೇಲ್ ಆದಾಗ, ಈ ಅರ್ಥವನ್ನು ಹೇಳಲು ಫೇಲ್ ಆದಾಗ ಅರಸನು ಏನು ಮಾಡುತ್ತಾನೆ? ಎಲ್ಲರನ್ನ ಕೊಂದು ಹಾಕ್ರಿ, ನೀವೆಲ್ಲ ಇದ್ದು ಏನು ಪ್ರಯೋಜನ? ಪಂಡಿತರು, ಮಂತ್ರವಾದಿಗಳು ಇವರೆಲ್ಲ ಇದ್ದು ಏನು ಪ್ರಯೋಜನ? ನನ್ನ ಕನಸನ್ನು ನೀವು ಹೇಳಕ್ಕೆ ಸಾಧ್ಯವಾಗಿಲ್ಲ ಎಂಬುದಾಗಿ ಇವರನ್ನೆಲ್ಲ ಸಂಹಾರ ಮಾಡುವುದಕ್ಕೆ ಅವನು ಅಪ್ಪಣೆ ಕೊಡುತ್ತಾನೆ. ಇದನ್ನು ತಿಳಿದ ದಾನಿಯೇಲನು, ಅದೇ ಅರಣ್ಮನೆಯಲ್ಲಿರುವ ಈ ದಾನಿಯೇಲನು ಕೇಳಿಸಿದಾಗ ಅವನು ಹೇಳ್ತಾ ಇದ್ದಾನೆ, ಸಮಯ ತಕ್ಕೊಳ್ಳುತ್ತಾ ಇದ್ದಾನೆ, ಪ್ರಾರ್ಥನೆ ಮಾಡುತ್ತಾ ಇದ್ದಾನೆ. ಹಾಲೆಲೂಯ. ಯೋಚನೆ ಮಾಡ್ರಿ, ಇಂಥ ಕ್ರೈಸಿಸ್ ಬರುವಾಗ, ಇಂಥ ಒಂದು ಆಜ್ಞೆ ಬರುವಾಗ, ಲಾ ಬರುವಾಗ, ಅಥವಾ ಒಂದು ಸಿಚುವೇಶನ್ ಬರುವಾಗ, ಒಂದು ವೇಳೆ ನಿಮ್ಮ ಕಂಪನಿಯಲ್ಲಿ, ನಿಮ್ಮ ಆಫೀಸಲ್ಲಿ, ನೀವು ಕೆಲಸ ಮಾಡುವ ಜಾಗದಲ್ಲಿ ಇಂಥ ಒಂದು ತುರ್ತು ಪರಿಸ್ಥಿತಿ ಬಂದಾಗ, ಎಲ್ಲರನ್ನೂ ಫೈರ್ ಮಾಡಬೇಕೆಂಬ ಕಟ್ಟಳೆ ಬರುವಾಗ, ತೆಗೆದುಹಾಕಬೇಕೆಂಬ ಕಟ್ಟಳೆ ಬರುವಾಗ, ಹಲ್ಲೆಲೂಯ, ನಾವು ಏನು ಮಾಡುತ್ತೇವೆ? It is impossible, ಅಂದರೆ ಇದನ್ನು ಮಾಡೋಕ್ಕಾಗೋದಿಲ್ಲ ಈ ಟಾಸ್ಕು. ಅವ್ರು ಹೇಳ್ತಾ ಇದ್ದಾರೆ, ಯಾರಿಂದಲೂ ಸಾಧ್ಯ ಇಲ್ಲ, ಯಾವ ರಾಜನೂ ಇದನ್ನು ಕೇಳಿದ್ದು ಇಲ್ಲ. ತುಂಬ ಕಷ್ಟವಾದ ಕಾರ್ಯ. ನರ ಜನ್ಮ ಅಂದರೆ ಮನುಷ್ಯರ ಸಂಗಡ ಇಲ್ಲದೇ ಇರುವ, ಮನುಷ್ಯರ ಸಂಗಡ ವಾಸ ಮಾಡದೇ ಇರುವ ಒಂದು ದೇವರು ಮಾತ್ರ ಇದನ್ನು ಮಾಡಲು ಸಾಧ್ಯ ಎಂಬುದಾಗಿ ಅವರು ಹೇಳುವಾಗ, ದಾನಿಯೇಲ ಒಳಗಡೆ ಇದ್ದ ದೇವರು, ಹಾಲೆಲೂಯ, ಜೀವವುಳ್ಳ ದೇವರು, ದಾನಿಯೇಲನಿಗೆ ಆ ನಂಬಿಕೆ ಇತ್ತು. ಒಂದು Daniel ನೋಡ್ರಿ, ಅವನು ಹೇಳ್ತಾ ಇದ್ದಾನೆ, ಸಮಯ ಕೇಳ್ತಾ ಇದ್ದಾನೆ, ಸಮಯ ಕೊಡ್ರಿ, ನಾನು ನನ್ನ ದೇವರನ್ನ ಪ್ರಾರ್ಥನೆ ಮಾಡ್ತೀನಿ, ವಿಚಾರಿಸ್ತೀನಿ, ದೇವರು ನನಗೆ ಖಂಡಿತ ತಿಳಿಯಪಡಿಸ್ತಾರೆ, ಕತ್ತಲೆಯಲ್ಲಿ ಇರುವುದನ್ನು ಗೋಚರಪಡಿಸುತ್ತಾರೆ, ಅವರು ತಿಳಿಸಿಕೊಡುವ ದೇವರು, ಗೋಚರಪಡಿಸುವ ದೇವರು. ಸುಂದರವಾದ ವರ್ಣನೆಯನ್ನು ನೋಡ್ರಿ. ಆಗ ದೇವರವನಿಗೆ ಖಂಡಿತವಾಗಿಯೂ ದೇವರವನಿಗೆ ಕನಸಿನಲ್ಲಿ ತೋರಿಸ್ತಾ ಇದ್ದಾರೆ, ಪ್ರಾರ್ಥನೆಯಲ್ಲಿ ತೋರಿಸ್ತಾ ಇದ್ದಾರೆ. ಅದನ್ನು ಹೋಗಿ ಅವನು ರಾಜನಿಗೆ ತಿಳಿಸುತ್ತಾ ಇದ್ದಾನೆ. ರಾಜನು ತನ್ನ ಕಟ್ಟಳೆಯನ್ನು ವಾಪಸ್ ತಕ್ಕೊಂಡನು. ವಿದ್ವಾಂಸರನ್ನು ಕೊಲೆ ಮಾಡಲಿಲ್ಲ, ಪಂಡಿತರನ್ನು ಕೊಲೆ ಮಾಡಲಿಲ್ಲ. ಈ ದಾನಿಯೇಲನ ಪ್ರಾರ್ಥನೆಯಿಂದ ಎಲ್ಲರೂ ಬಚಾವಾದರು, ಎಲ್ಲರೂ ಬದುಕಿಕೊಂಡರು, ಜೀವಂತವಾಗಿ ಉಳಿದರು. ಅದು ಮಾತ್ರವಲ್ಲ, ನಿಜವಾದ ದೇವರು ಯಾರು ಎಂಬುದಾಗಿ ಆ ಅರಸನು ಕಂಡುಕೊಂಡನು. ಹೌದು, ನಿಜವಾಗಲೂ ಒಂದು ದೊಡ್ಡ ಒಂದು ಅಂದರೆ ಅಸಾಧಾರಣವಾದ ದೇವರ ಒಂದು ಆತ್ಮ ದಾನಿಯೇಲಲ್ಲಿದೆ. ಹಲ್ಲೆಲೂಯ. ಅದೇ ದಾನಿಯೇಲನ ದೇವರು ಈ ಒಂದು ಗೂಢಾರ್ಥವನ್ನು ತಿಳಿಸಿದನು ಎಂಬುದಾಗಿ ಅವನು ತುಂಬ ಸಂತೋಷಪಟ್ಟನು. ಮಾತ್ರವಲ್ಲದೆ ದಾನಿಯೇಲನ್ನು ಪ್ರಮೋಷನ್ ಮಾಡಿದನು. ಪ್ರಾರ್ಥನೆಯಿಂದ ಪ್ರಮೋಷನ್, ಪ್ರಾರ್ಥನೆಯಿಂದ ಎಷ್ಟೋ ಜನ ಬದುಕಿದರು. ಪ್ರಾರ್ಥನೆಯಿಂದ ಒಂದು ದೊಡ್ಡ ಅನಾಹುತ ತಡೆಯಾಗಿತ್ತು. ಹಲ್ಲೆಲೂಯ. ನಮ್ಮ ದೇವರು ರಹಸ್ಯವನ್ನು, are you not knowing what is going wrong? ಏನೋ ಒಂದು ಸೀಕ್ರೆಟು ಫಾರ್ಮುಲಾ ನಮಗೆ ಗೊತ್ತಾಗ್ತಾ ಇಲ್ಲ. So everything is going falling apart ಅಂತ ಇದ್ದೀರಾ. ಆ ಕಟ್ಟದಲ್ಲಿ ಪ್ರಾರ್ಥನೆ ಮಾಡಿರಿ. Don't give up, don't think that how to ಇದೆಲ್ಲ ಆಗುತ್ತಾ, ಇದೆಲ್ಲ ನಡೆಯುತ್ತಾ, ಇದಾಗೋದಿಲ್ಲ ಅಂತ ಬಿಟ್ಟುಕೊಡ್ಬೇಡ್ರಿ. ಪ್ರಾರ್ಥನೆ ಮಾಡಿರಿ, ದೇವರು ಅದನ್ನೇ ಸರಿ ಮಾಡ್ತಾರೆ, ನಿಮ್ಮ ಮೂಲಕ ಸರಿ ಮಾಡುತ್ತಾರೆ. ನಿಮ್ಮ ಪ್ರಾರ್ಥನೆ ದೊಡ್ಡ ಪರಿಣಾಮವನ್ನು ಬೀರುತ್ತದೆ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಹಾಲೆಲೂಯ. ದೇವರೇ, ಈ ಸಮಯದಲ್ಲಿ ಇಂಥ ಒಂದು ಕಷ್ಟದಲ್ಲಿ, ಇಂಥ ಒಂದು ಪರಿಸ್ಥಿತಿ, ಇಂಥ ಒಂದು ಸನ್ನಿವೇಶದಲ್ಲಿ ಯಾರಾದರೂ ಇರುವುದಾದರೆ, ದಾನಿಯೇಲಿಗೆ ಬಂದ ಹಾಗೆ ಶೋಧನೆ ಬಂದಿರುವುದಾದರೆ, ಒಂದು ಮರಣಕರವಾದ ಕಷ್ಟ ಬಂದಿರುವುದಾದರೆ, oh, if they are in the fear of being removed or ಏನಾದರೂ ಒಂದು ಕಷ್ಟ ಏಸಪ್ಪ, ಕೆಲಸದಲ್ಲಿ, ಜಾಬಲ್ಲಿ, ಆಫೀಸಲ್ಲಿ, ಕಂಪನಿಯಲ್ಲಿ ಇರುವುದಾದರೆ ಅಪ್ಪ, ಈ ದಿನದಲ್ಲಿ ಅದ್ಭುತವಾಗಿ ಅವರಿಗೆ ಒಂದು ಅದ್ಭುತವಾದ ಜ್ಞಾನ, ಅದ್ಭುತವಾದ ಎಲ್ಲ ಒಂದು ಗೋಚರ ಮಾಡ್ರಿ ಏಸಪ್ಪ. ಆ ಸೀಕ್ರೆಟ್ ಹೊರಗಡೆ ಬರಲಿ, ಆ ರೂಟ್ ಕಾಸ್ ಹೊರಗಡೆ ಬರಲಿ, ಆ ರೀಸನ್ ಹೊರಗಡೆ ಬರಲಿ. ಒಂದು ವೇಳೆ ಕಾಯಿಲೆ ಇರ್ಬೋದು, ಒಂದು ವೇಳೆ ಕೆಲಸ ಇರ್ಬೋದು, ಒಂದು ವೇಳೆ ಫೇಲಿಯರ್ ಇರ್ಬೋದು, ಏನಕ್ಕಿದು ಫೇಲಿಯರು, ಏನಕ್ಕಿದು ಆಗ್ತಾ ಇದೆ ಎಂಬುದಾಗಿ ತಿಳಿಯದೆ ಗೋಚರವಾಗದೇ ಇರುವ ಕಾರ್ಯಗಳು ಗೋಚರವಾಗಲಿ ಏಸಪ್ಪ. ನೀವು ಮಾಡುವುದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, Daniel ಕೇಳಿದ್ದು ತುಂಬ ಒಂದು ಅಸಾಧ್ಯವಾದ ಕಾರ್ಯ. ಯಾವ ದೇವರುಗಳು ಯಾವ ಜ್ಞಾನಿಯಿಂದಲೂ ಮಾಡದ ಒಂದು ಕಾರ್ಯವನ್ನು ದಾನಿಯೇಲನು ಪ್ರಾರ್ಥನೆಯಲ್ಲಿ ತನ್ನ ದೇವರನ್ನು ಕೇಳಿ ಪಡೆದುಕೊಂಡು ಎಷ್ಟೋ ದೊಡ್ಡ ಕಾರ್ಯವನ್ನು ಮಾಡಿದ ಹಾಗೆ ದೇವರು ಕೂಡ ನಿಮ್ಮ ಜೊತೆಗಿದ್ದು ನಿಮ್ಮ ಪ್ರಾರ್ಥನೆ ಕೇಳಿ ಗೂಢಾರ್ಥಗಳನ್ನು ಗೋಚರಪಡಿಸಿ ಕತ್ತಲೆ ಇರುವುದನ್ನು ನಿಮಗೆ ತಿಳಿಸಿಕೊಟ್ಟು, He will reveal the secret to you and He will make you a blessing. ನಿಮ್ಮನ್ನೇ ಆಶೀರ್ವಾದವಾಗಿ ಮಾಡುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.